ಶಿಕ್ಷಣ ಹಾಗೂ ಹೋರಾಟದ ಮಂತ್ರ ಹೇಳಿಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಂದು ಸಚಿವ ಎಚ್ ಸಿ ಮಹದೇವಪ್ಪ ಹೇಳಿದರು. ಅವರು ಶ್ರೀರಂಗಪಟ್ಟಣದಲ್ಲಿ ಅಂಬೇಡ್ಕರ್ ಭವನದ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿ, ಪಟ್ಟಣದಲ್ಲಿ ಹೊಸ ಅಂಬೇಡ್ಕರ್ ಭವನ ನಿರ್ಮಾಣವಾಗುತ್ತದೆ. ಮಂಡ್ಯ ಜಿಲ್ಲೆ ಗೌಡ್ರು ಜಿಲ್ಲೆ, ರೈತರು ದಲಿತರ ಹೋರಾಟದ ಸಂಘಟನೆ ಇದೆ. ಹೋರಾಟಕ್ಕೆ ಮುನ್ನುಡಿ ಬರೆದವರು ಅಂಬೇಡ್ಕರ್ ಅವರು. ಸಾಮಾಜಿಕ ಆರ್ಥಿಕ ಸಮಾನತೆ ಇಲ್ಲದ ಸ್ವಾತಂತ್ರ್ಯ ಸ್ವಾತಂತ್ರ್ಯ ಅಲ್ಲ ಅಂತ ಅಂಬೇಡ್ಕರ್ ಹೇಳಿದ್ದಾರೆ ಎಂದರು. ಎಲ್ಲರಿಗೂ ಸಮಾನತೆಯ ಹಕ್ಕು ಕೊಟ್ಟರು. ಜಾತಿ ಧರ್ಮದ ಹೆಸರಿನಲ್ಲಿ ಮಾತ್ರ ಇನ್ನೂ ಜಗಳ ನಡೆಯುತ್ತದೆ. ಸಂವಿಧಾನವನ್ನು ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ಓದಬೇಕು. ಕೆಲವು ಎಂಎಲ್ಎಗಳಿಗೆ ಸಂವಿಧಾನದ ಬಗ್ಗೆ ಗೊತ್ತೇ ಇಲ್ಲ. ಸಂವಿಧಾನ ತಿಳಿದು ಚಿಕ್ಕ ಚಿಕ್ಕ ಮಕ್ಕಳು ಸ್ವತಂತ್ರವಾಗಿ ಸಂವಿಧಾನ ಓದುತ್ತಾರೆ. ವಿದ್ಯೆಯೇ ಅಧಿಕಾರ, ಶಕ್ತಿ. ನಾನು ಸಿದ್ದರಾಮಯ್ಯ ಅವರು ಹೋರಾಟದ ಮೂಲಕ ಬಂದವರು. ಕೇಂದ್ರ ಸರ್ಕಾರ ಗೊಬ್ಬರ ಕೊಡದಿದ್ದರೆ ನಾವು ಹೇಗೆ ಕೊಡಲು ಸಾಧ್ಯ ಎಂದು ಪ್ರಶ್ನಿಸಿದರು. ಕೆಆರ್ಎಸ್ಗೆ ಅಡಿಗಲ್ಲು ಹಾಕಿದ್ದೇ ಟಿಪ್ಪು, ಇದರ ಬಗ್ಗೆ ಯಾರೂ ಮಾತನಾಡಲ್ಲ ಎಂದರು. ತಾಲೂಕು ಆಡಳಿತ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಇದೇ ವೇಳೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಸಂವಿಧಾನ ಪೀಠಿಕೆ ಬೋಧನೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶಾಸಕ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜ್ಞಾನಪ್ರಕಾಶ ಸ್ವಾಮೀಜಿ, ಜಿಲ್ಲಾಧಿಕಾರಿ doctor Kumara, C E O Nandini, S P Mallikarjuna Baladandi, ಪುರಸಭೆ ಪ್ರಭಾರ ಅಧ್ಯಕ್ಷ ಎಂಎಲ್ ದಿನೇಶ್, ಹಿರಿಯ ವಕೀಲ ಎಂ ಪುಟ್ಟೇಗೌಡ ಸೇರಿದಂತೆ ಅಧಿಕಾರಿಗಳು, ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಪುಷ್ಪಾರ್ಚನೆ
शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु धनसम्पदः।
मोटो ने फाइनली लॉन्च कर दिया।
ಆರಂಭದಿಂದಲೂ ಪ್ರಸ್ತುತದ ದಿನಗಳವರೆಗೂ ಅಹರ್ನಿಶಿ ದುಡಿಯುತ್ತಿರುವ ಹಿತನುಡಿಗಳನ್ನ ನುಡಿಬೇಕಾಗಿ ವಿನಂತಿ.
ಸಂದರ್ಭದಲ್ಲಿ ಸ್ಮರಣೆ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದ ನಿರ್ಮಾಣದ ನೇರ ದಿಟ್ಟ ನಿರಂತರವಾಗಿ ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂತಹ ಎಲ್ಲ ಸಮುದಾಯದ ಮುಖಂಡರು, ಎಲ್ಲ ತಾಯಂದಿರು, ವಿದ್ಯಾರ್ಥಿ ಒಕ್ಕೂಟ, ಎಲ್ಲ ದಲಿತ ಸಂಘಟನೆಗಳು.
ಸೇರಿದ್ದೀರಿ ಅಂದರೆ ಇದು ಶ್ರೀರಂಗಪಟ್ಟಣದಲ್ಲಿ ಫಸ್ಟ್ ಆಗಿದೆ ಬಾಬು, ಇಷ್ಟು ಜನ ಸೇರಿರೋದು ಅಂತ ಅನಿಸಿದೆ ನನಗೆ. ಅದು ದಲಿತರು. ಕಳೆದ ಪಾರ್ಲಿಮೆಂಟ್ ಬೈ ಎಲೆಕ್ಷನ್ನಲ್ಲಿ ರೆಗ್ಯುಲರ್ಲಿ ಎರಡು ಸಾರಿ ನಾನು ಇನ್ಚಾರ್ಜ್ ಆಗಿದ್ದೆ ಮಂಡ್ಯಕ್ಕೆ. ನೀವೆಲ್ಲರೂ ಸಂಘಟನಾತ್ಮಕವಾಗಿ ವ್ಯಾಪಕ ಬೆಂಬಲ ಕೊಟ್ಟಿದ್ದೀರಿ ಅಂತ ರಮ್ಯ ಗೆದ್ದಿದ್ರು ಆ ಇದು ಆ ಸಂದರ್ಭದಲ್ಲಿ ಬೈ ಎಲೆಕ್ಷನಲ್ಲಿ. ಅದಾದಮೇಲೆ ಜನರಲ್ ಎಲೆಕ್ಷನ್ನು ಗೆಲ್ಲಕ್ಕೆ ಹತ್ರ ಒಂದು ಮುಗ್ಗರಿಸ್ಬಿಟ್ಟಿದ್ರು. ಆದರೆ ನಿಮ್ಮೆಲ್ಲ ಬೆಂಬಲ ನೋಡಿದೆ ನಾನು, ಸಂಪೂರ್ಣವಾಗಿ ನಮ್ಮ ಮನವಿಗೆ ಹೋಗ್ಬಿಟ್ಟು ನೀವೆಲ್ಲ ಬೆಂಬಲ ಕೊಟ್ಟಿದ್ರಿ, ಅದಕ್ಕೆ ನಿಮಗೆ ಧನ್ಯವಾದಗಳು.
Mandya ಜಿಲ್ಲೆ ಅನ್ನೋದು ಗೌಡ್ರು ಜಿಲ್ಲೆ ಅಂತ ಕರೆದ್ರೂ ಇಲ್ಲಿ ಹೋರಾಟ ಇದೆ, ರೈತ ಸಂಘದ್ದು ಮತ್ತು ದಲಿತ ಸಂಘಟನೆ, ರೈತರು, ಕೃಷಿ ಕಾರ್ಮ್ ಕಾರ್ಮಿಕರು, ಇವರ ಹೋರಾಟ ಇದೆ. ಈ ಹೋರಾಟಗಳು ಅಭಿವೃದ್ಧಿಯನ್ನು, ಪ್ರಜಾಪ್ರಭುತ್ವವನ್ನು, ಆಡಳಿತವನ್ನು ಎಚ್ಚರಗೊಳಿಸುವಂಥವು. ಈ ಹೋರಾಟಕ್ಕೆ ಮುನ್ನುಡಿ ಬರ್ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಏನಂತ ಹೇಳಿದ್ದಾರೆ ಹೋರಾಟಕ್ಕೆ? ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭೆ ಅಂತ ಒಂದು ಸಂಘಟನೆಯನ್ನ ಕಟ್ಟಿ ಅದಕ್ಕೆ ಈ ಹೆಸರನ್ನ ಕೊಡ್ತಾರೆ, ಬಹಿಷ್ಕೃತ ಹಿತಕಾರಿಣಿ ಸಭೆ. ಬಹಿಷ್ಕೃತರು ಯಾರ್ಯಾರು? ಯಾವ ಶೋಷಿತ ಸಮುದಾಯಗಳು ಅವಕಾಶದಿಂದ ವಂಚಿತರಾಗಿದ್ದಾರೆ, ಶಿಕ್ಷಣದಿಂದ ವಂಚಿತರಾಗಿದ್ದಾರೆ, ತುಳಿತ ಮತ್ತು ಶೋಷಣೆಗೆ ಒಳಗಾಗಿದ್ದಾರೆ, ಅವರೆಲ್ಲ ಒಟ್ಟಾಗಿ ಸೇರಬೇಕು ಅನ್ನೋದು ಅದರ ಉದ್ದೇಶ. ಸೇರ್ಬೇಕಾದ್ರೆ ಏನು ಮಾಡಬೇಕು? ಶಿಕ್ಷಣ, ಸಂಘಟನೆ, ಹೋರಾಟ ಅನ್ನೋ ಮಂತ್ರನ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರು ನೂರು ವರ್ಷಗಳ ಹಿಂದೆ. ಈ ಮಂತ್ರನ ನಮಗೆ ಕೊಟ್ಟಿದ್ದಾರೆ. ಈ ಮಂತ್ರ ಹೋರಾಟ ಇಡೀ ದೇಶದ ಉದ್ದಗಲಕ್ಕೂ ನಡೀತಾ ಇದೆ, ಶಿಕ್ಷಣ, ಸಂಘಟನೆ, ಹೋರಾಟ. ಯಾಕೆಂದ್ರೆ ಎಪ್ಪತ್ತೈದು ವರ್ಷ ಸ್ವತಂತ್ರ ಬಂದ್ರೂ ಇನ್ನೂ ಸಾಮಾಜಿಕ ಆರ್ಥಿಕ ಸ್ವಾತಂತ್ರ್ಯ ಬಂದಿಲ್ಲ ಎಲ್ಲ ಜನರಿಗೂ. ಹಂಗಿದ್ರೆ ಸ್ವತಂತ್ರ ದಿನಾಚರಣೆ ದೇಶ ಎಲ್ಲ ಸಂತೋಷದಿಂದ ಮಾಡ್ತೀವಲ್ಲ. ಅದಕ್ಕೆ ಅಂಬೇಡ್ಕರ್ ಏನು ಹೇಳಿದ್ದಾರೆ? ಸಾಮಾಜಿಕ ಆರ್ಥಿಕ ಸಮಾನತೆ ಇಲ್ಲದ ಸ್ವಾತಂತ್ರ್ಯ ಅದು ಸ್ವಾತಂತ್ರ್ಯನೇ ಅಲ್ಲ, ಅದಕ್ಕೆ ಅರ್ಥ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ನಮಗೆ ಸ್ವಾತಂತ್ರ್ಯದ ಉದ್ದೇಶಗಳು ಈಡೇರಬೇಕಾದ್ರೆ ಸಂವಿಧಾನದ ಆಶಯಗಳು ಜಾರಿ ಆಗಬೇಕು. ಸ್ವಾತಂತ್ರ್ಯದ ಅರ್ಥ ಏನು? ನಮಗೆ ನ್ಯಾಯ ಬೇಕು, ಅವಕಾಶ ಬೇಕು, ಸ್ಥಾನ ಬೇಕು, ಘನತೆ ಗೌರವ ಬೇಕು, ಧಾರ್ಮಿಕ ಸ್ವತಂತ್ರ ಬೇಕು, ಅಭಿವ್ಯಕ್ತಿ ಬೇಕು ಅಂತ ಹೇಳ್ಕೊಟ್ರಲ್ಲ ಮೇಡಮ್ಮು. ನೀವೆಲ್ಲ ಪ್ರಿಯಾಂಬಲ್ ಓದಿದ್ರಲ್ಲ, ಹೇಳಿದ್ರಲ್ಲ, ಗೊತ್ತಾಗಿದೆಯಾ? ಅಲ್ಲಿ ಏನಂತ ಹೇಳಿದ್ರು? ದಲಿತರಾದ ನಾವು ಅಂತ ಹೇಳಿದೀಯಾ? ಆ ಆದರೆ ಗೌಡರಾದ ನಾವು ಅಂತ ಹೇಳಿದ್ಯಾ? ಮುಸಲ್ಮಾನರಾದ ನಾವು ಅಂತ ಹೇಳಿದಾರಾ? ಮತ್ತೆ ಏನ್ ಹೇಳಿದ್ರು ಅವರು? ಭಾರತೀಯರಾದ ನಾವು. ಮತ್ತು ಹಿಂಗೆಲ್ಲ ಅಂಬೆ ಸಂವಿಧಾನದಲ್ಲಿ ಭಾರತೀಯರಾದ ನಾವು ಅಂತ ಹೇಳಿದ ಮೇಲೆ ಜಾತಿ ಹೆಸರಿನಲ್ಲಿ ಧರ್ಮದ ಹೆಸರಲ್ಲಿ ಯಾಕೆ ಜಗಳ ಮಾಡ್ತಾ ಇದ್ದೀವಿ?
ಒಬಾಮ ಅವರು ಅಮೆರಿಕದ ಅಧ್ಯಕ್ಷರು ಭಾರತ ದೇಶದ ಪಾರ್ಲಿಮೆಂಟಲ್ಲಿ ಭಾಷಣ ಮಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರು ಶೋಷಿತ ವರ್ಗಕ್ಕೆ ಸೇರಿದ್ರು, ಬಡತನ ಇದ್ರು, ಪರಿಶ್ರಮದಿಂದ ಆಳವಾದ ಅಧ್ಯಯನ ಮಾಡಿ ನೂರ ನಲವತ್ತು ಕೋಟಿ ಜನರ ಹಕ್ಕನ್ನು ರಕ್ಷಣೆ ಮಾಡುವ ಶ್ರೇಷ್ಠ ಸಂವಿಧಾನ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಯಾರು ಎಸ್ ಸಿಗಳ ಹಕ್ಕು ರಕ್ಷಣೆ ಮಾಡಿ ಕೊಟ್ಟಿದ್ದಾರಾ? ಎಸ್ ಸಿಗಳಿಗೆ ಮೀಸಲಾತಿಗೆ ಅಷ್ಟೇ ಕೊಟ್ಟಿದ್ದಾರಾ? ಸ್ವತಂತ್ರ ಬಂದ ಮೇಲೆ ದೇಶವನ್ನು ಹೇಗೆ ಮುನ್ನಡೆಸಬೇಕು, ವೈವಿಧ್ಯಮಯವಾದಂಥ ಜೀವನವನ್ನ ಹೇಗೆ ಸಂಕೀರ್ಣಗೊಳಿಸಬೇಕು, ಬಹುತ್ವವನ್ನು, ಬಹುತ್ವ ಅಂದರೆ ಅನೇಕ ಧರ್ಮ, ಅನೇಕ ಜಾತಿಗಳಿದ್ದಾವೆ, ಇವನ್ನೆಲ್ಲ ಗೌರವಿಸಿ ಭಾರತೀಯರಾದ ನಾವು ಹೇಗೆ ಒಂದು ಹೋಗಬೇಕು ಅನ್ನೋದನ್ನು ಅವರು ನಮಗೆ ಹೇಳ್ಕೊಟ್ಟಿದ್ದಾರೆ. ಯಾವುದರಲ್ಲಿ? ಸಂವಿಧಾನದಲ್ಲಿ. ಅದಕ್ಕೆ ಸುಪ್ರೀಂ ಕೋರ್ಟ್ನ ನ್ಯಾ ಮುಖ್ಯ ನ್ಯಾಯಮೂರ್ತಿಗಳು ಒಂದು ಮಾತನ್ನು ಹೇಳಿದ್ದಾರೆ, ಭಾರತದ ಸಂವಿಧಾನದ ಹಕ್ಕುಗಳು ಜಾಗೃತಿಯನ್ನು ಮೂಡಿಸುವ ಕೆಲಸ ಮಾಡದೆ ಹೋದರೆ ನಮ್ಮ ಸಂವಿಧಾನಕ್ಕೆ ಅರ್ಥ ಇರೋದಿಲ್ಲ.